ನೋಡಿ, ಗಾಡಿ ನಂಬರು KA 02 JS 8799, KA 02 JS 8799 ಈ ಗಾಡಿ ನಂಬರು. ಇವರು ಆರಾಮಾಗಿ ಗಾಡೀಲಿ ಫೋನಲ್ಲಿ ಮಾತಾಡ್ಕೊಂಡು ಹಿಂದೆಗಡೆ ಬಸ್ಸು ಕಾರು ಏನು ಹಾರನ್ ಹೊಡೆದ್ರು ಏನೂ ಕೇಳಿಸಲ್ಲ. ಸುಮ್ಮನೆ ಮೊಬೈಲಲ್ಲಿ ಮಾತಾಡ್ಕೊಂಡು ಹೋಯ್ತಾ ಇರೋದತ್ತಾಗೆ. ಅವು ಕಿವಿಲಿ ಬೇರೆ ಸಿಗಿಸ್ಕೊಂಡಿರ್ತಾರೆ. ನೋಡಿ, ಹೆಲ್ಮೆಟ್ ಒಳಗಡೆ ಎಷ್ಟು ಅಚ್ಚುಕಟ್ಟಾಗಿ ನೋಡಿ ಫೋನ್ ಇದೆ. ಫೋನಲ್ಲಿ ಮಾತಾಡ್ಕೊಂಡು ಹಿಂದೆಗಡೆ ಏನಾರ ಮಾಡ್ಕೊಳ್ಳಿ, ತಲೆ ಕೆಡ್ಸ್. ಇಂಥವ್ರು ಇನ್ನೊಂದು ಸತಿ ಫೋನ್ ಇಟ್ಕೋಬಾರ್ದು ಕಿವಿಯಾಗ. ಆ ರೀತಿ ಇವ್ರಿಗೆ ದಂಡ ಹಾಕಬೇಕು. ಇನ್ನೊಂದು ಸತಿ ಫೋನೇ ಮುಟ್ಬಾರ್ದು ಇವರು ಗಾಡಿ ಓಡಿಸ್ಬೇಕಾದ್ರೆ. ಇನ್ಯಾವತ್ತೂ ಫೋನ್ ಮುಟ್ಬಾರ್ದು. ಇನ್ಯಾವತ್ತೂ ಗಾಡಿ ಓಡಿಸ್ಬೇಕಾದ್ರೆ ಫೋನ್ ಮುಟ್ಲೇಬಾರ್ದು ಅವರು. ಏನೋ ನಮ್ಮ ದೇಶದ ಪ್ರಧಾನಮಂತ್ರಿಗಳೇ, ಮುಖ್ಯಮಂತ್ರಿಗಳೇ ತಲೆ ಕೆಡ್ಸ್ಕೊಳ್ಳಲ್ಲ ಜನಗಳ ಬಗ್ಗೆ. ಇನ್ನು ಎಂಥ ಅರ್ಜೆಂಟ್ ಇತ್ತು ಇವ್ರು ಗಾಡೀಲಿ ಮಾತಾಡ್ಕೊಂಡು ಹೋಗ್ಬೇಕಾದ್ರೆ? ಇಂಥವ್ರಿಗೆ ಸರಿಯಾದ ದಂಡ ಹಾಕಿದ್ರೇ ಈ ಥರ ಫೋನ್ ಯೂಸ್ ಮಾಡಲ್ಲ. ಹೆಲ್ಮೆಟ್ ಒಳಗಡೆ ಸೀಸ್ಕೊಂಡು ಏನಾರ ಬಿದ್ದರೆ, ಏನಾರ ಆದರೆ ಯಾರು ಹೊಣೆ? ಆಮೇಲೆ ಏನಾರ ಆದಾಗ ಲಬ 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 ಅಂತಂದು ಹೇಳಿ ಊರು ತುಂಬ ಮನೆಯೆಲ್ಲ ಬಾಯ್ ಬಡ್ಕೊಳ್ಳೋದು. ಈ ರೀತಿ ದಯವಿಟ್ಟು ಯಾರು ಕೂಡ ಈ ರೀತಿ ಗಾಡಿ ಓಡ್ಸಕ್ಕೆ ಹೋಗಬೇಡಿ. ಇದು ಅಪಾಯ, ಇದು ಭಾಳ ಡೇಂಜರ್ ಇದು. ಯಾಕಂದರೆ ಹಿಂದೆಗಡೆ ಬಂದು ಹಾರನ್ ಹೊಡೆದ್ರೂ ನಿಮಗೆ ಕೇಳಿಸಲ್ಲ. ಇಂಥವ್ರಿಗೆ ಸರಿಯಾದ ದಂಡ ಹಾಕಬೇಕು. ನೋಡಿ, ಇಂಥವ್ರಿಗೆ ಸರಿಯಾಗಿ ದಂಡ ಹಾಕಿದರೆ ಅವರು ಇನ್ನೊಂದು ಸತಿ ಫೋನ್ ಈ ಥರ ಯೂಸ್ ಮಾಡಲ್ಲ. ಯಾಕಂದರೆ ಇದು ಎಂಥ ಡೇಂಜರ್ ಅಂದರೆ ತುಂಬ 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 ಡೇಂಜರ್ ಇದು. ಅಷ್ಟು ಡೇಂಜರ್ ಇದು. ಯಾಕಂದರೆ ಇವರು ಫೋನ್ ಗ್ಯಾನಲ್ಲಿ ಇರ್ತಾರೆ, ಇಲ್ಲ ಜಗಳ ಮಾಡ್ತಾ ಇರ್ಬೋದು, ಇಲ್ಲ ಇನ್ಯಾರ ಹತ್ರ ಏನೋ ಸೀರಿಯಸ್ ಆಗಿ ಭಯಾನಕ ಮಾತಾಡ್ತಾ ಇರ್ಬೋದು. ಅದರಿಂದ ಇದು ಭಾಳ ಡೇಂಜರ್. ಹಿಂದೆಗಡೆಯಿಂದ ಗಾಡಿ ಬಂದ್ರೆ ಹಾರನ್ ಹೊಡೆಯೋರು ಇವ್ರಿಗೆ ಗೊತ್ತೇ ಆಗಲ್ಲ, ತಿರುಗೂ ನೋಡಲ್ಲ, ಜಾಗನೂ ಬಿಡಲ್ಲ, ಸುಮ್ಮನೆ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಿರ್ತಾರೆ. ಯಾಕಂದ್ರೆ ಅಷ್ಟು ಡೇಂಜರ್ ಇದು. ಮತ್ತು ಹಾರನ್ ಹೊಡೆದ್ರೂ ಕೇಳಿಸಲ್ಲ. ಕೆಲವರು ಎರಡು ಕಿವಿಗೆ ಸಿಗಿಸ್ಕೊಂಡು ಸೆಂಟ್ರ್ ರೋಡಲ್ಲಿ ಮಾತಾಡ್ಕೊಂಡು ಜಗಳ ಮಾಡ್ಕೊಂಡು ಸುಮಾರು ಜನ ಪ್ರತಿದಿನ ಇಂಥವ್ರು ಸುಮಾರು ಜನ ಸಿಗ್ತಾರೆ. ಪ್ರತಿದಿನ ಏನಿಲ್ಲ ಅಂದ್ರೂ ಒಂದು 50-100 ಜನ ಸಿಕ್ಕೇ ಸಿಗ್ತಾರೆ. ಏನು ಅರ್ಜೆಂಟ್ ಇರುತ್ತೆ ಅವ್ರಿಗೆ ಗೊತ್ತಿಲ್ಲ. ಏನು ಸುಮ್ಮನೆ ಅದು ಕೆಲವರು ನಗಾಡ್ಕೊಂಡು ಮಾತ್ಕೊಂಡು ಹೋಗ್ತಾರೆ. ಇವ್ರು ನೋಡಿದ್ರಲ್ಲ ಇವಾಗ ನಗಾಡ್ಕೊಂಡು ಖುಷಿಯಾಗಿ ರೋಡಲ್ಲಿ ಇನ್ನೊಬ್ರಿಗೆ ತೊಂದರೆ ಕೊಟ್ಕೊಂಡು ಮಾತಾಡ್ಕೊಂಡು ಹೋಗ್ತಾರೆ. ಇದು ರಸ್ತೆಯಲ್ಲಿ ಮಾತಾಡ್ಕೊಂಡು ಹೋಗೋದು ಭಾಳ ಡೇಂಜರ್ ಇದು, ಗೊತ್ತಾಯ್ತಾ? ಏನು ಮೊದಲೆಲ್ಲ ಏನು ರೋಡಲ್ಲೇ ಮಾತಾಡ್ಕೊಂತ ಹೋಗ್ತಾ ಇರಲಿಲ್ಲ, ಫೋನ್ಗಳು ಇರಲಿಲ್ಲ. ಇದಕ್ಕೆ ಏನು ಅರ್ಜೆಂಟು ಇಲ್ಲ ನಿಮ್ಮದು. ಏನೋ ಬಾ ಕಡ್ದು ಕಟ್ಟಿ ಹಾಕೋದು ಏನು ವಿಚಾರ ಇಲ್ಲ. ಏನು ಹಲ್ಲು ಕಿಸ್ಕೊಂಡು ಮಾತಾಡ್ಕೊಂತ ಹೋಗೋದು, ಇನ್ನೇನೋ ಎಲ್ಲಿದೆಯಾ, ಊಟ ಆಯ್ತಾ, ತಿಂಡಿ ಆಯ್ತಾ, ಈ ರೀತಿ ಕೇಳೋದು, ಬರೀ ಇಂಥವೇ ಅಂತ ಅರ್ಜೆಂಟ್ ಏನಿಲ್ಲ. ಏನು ದೇಶ ಕೊಳ್ಳೆ ಕೊಳ್ಳೆ ಹೊಡಿತಾ ಇದ್ರೆ ಅದನ್ನೇ ಕೇಳೋರು ಯಾರೂ ಇಲ್ಲ. ಅದು ಬಿಟ್ಬಿಟ್ಟು ಇವರು ತಮ್ಮ ಸ್ವಂತ ವಿಚಾರಗಳನ್ನು ಬೇರೆಯವರಿಗೆ ತೊಂದರೆ ಕೊಟ್ಕೊಂಡು ಈ ರೀತಿ ರಸ್ತೆಯಲ್ಲಿ ಮಾತಾಡ್ಕೊಂಡು ಹೋಗೋದು ಇದು ಭಾಳ ಅಕ್ಷಮ್ಯ ಅಪರಾಧ. ಇದು ತೊಂದರೆ, ಇದು ಸಾರ್ವಜನಿಕರಿಗೆ ಅನಾನುಕೂಲ ಆಗುತ್ತೆ. ಇದರಿಂದ ಬೇರೆಯವರಿಗೆ ಕಿರಿಕಿರಿ ಆಗುತ್ತೆ. ಹಿಂದೆಗಡೆ ಯಾರು ನೋಡಿದ್ರು ಕೂಡ ಇವರಿಗೆ ಕಿವಿ ಕೇಳಿಸಲ್ಲ. ಅದರಿಂದ ಇವ್ರಿಗೆ ಇಂಥವ್ರಿಗೆ ಸರಿಯಾಗಿ ದಂಡ ಹಾಕಬೇಕು. ಇನ್ನೊಂದು ಸತಿ ಅವರು ಫೋನ್ ಯೂಸೇ ಮಾಡಬಾರ್ದು ಗಾಡಿ ಓಡಿಸುವಾಗ, ಆ ರೀತಿ ಮಾಡಬೇಕು ಅಂತಂದೇಳಿ ನಾನು ಈ ಸಂಚಾರ ಪೊಲೀಸ್ಗಳನ್ನು ಕೇಳ್ಕೊತಾ ಇದ್ದೀನಿ. ಇದು ಡೇಂಜರ್ ಇದು. ಯಾರು ಕೂಡ ಮಾಡಕ್ಕೆ ಹೋಗ್ಬೇಡಿ ಅಂತ ತಪ್ಪು ಮಾಡಕ್ಕೆ ಹೋಗ್ಬೇಡಿ. ಇದು ಭಾಳ ತಪ್ಪಿದು. ತಪ್ಪು ಮಾಡಿಬಿಟ್ಟು ನನಗೆ ಅವ್ರು ಗೊತ್ತು, ನನಗೆ ಇವ್ರು ಗೊತ್ತು, ನಾನು ಅವ್ರ ಮಗ, ನಾನು ಇವ್ರ ಮಗ, ನಾನು ಅವ್ರ ತಮ್ಮ, ನಾನು ಇವ್ರ ತಮ್ಮ, ನಮ್ಮ ತಾತ MLA, ನಮ್ಮ ಅಪ್ಪ MLA, ನಮ್ಮ ಅಜ್ಜ MLA, MP, ಈ ರೀತಿಯೆಲ್ಲ ಹೇಳೋಕೆ ಹೋಗಬೇಡಿ, ಗೊತ್ತಾಯ್ತಾ? ನೀವು ಮಾಡಿರೋ ತಪ್ಪಿಗೆ ಅವ್ರ ಹೆಸರೆಲ್ಲ ಹೇಳೋಕೆ ಹೋಗಬೇಡಿ, ಅವ್ರಿಗೆ ಅವಮಾನ ಮಾಡಬೇಡಿ. ನೀವು ಮಾಡಿರೋ ತಪ್ಪಿಗೆ ಅವ್ರಿಗೆ ಅವಮಾನ ಮಾಡೋಕೆ ಹೋಗಬೇಡಿ, ಇದು ಒಳ್ಳೇದಲ್ಲ. ನಮಸ್ಕಾರ. ಇಂಥ ತಪ್ಪು ಮಾಡೋಕೆ ಹೋಗ್ಬೇಡಿ ಅಂತಂದೇಳಿ ಕೇಳ್ಕೊತಾ ಇದೀನಿ.